ಹಲೋ ಸ್ನೇಹಿತರೆ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಸಬ್ಸ್ಕ್ರೈಬರು ಪ್ರೀತಿ ಅಂತ ಹೇಳಿಬಿಟ್ಟು ನನ್ನ ಪ್ರೀತಿಯ ಸಿಸ್ಟರ್ ಅಂತಲೇ ಹೇಳ್ತೀನಿ. ಅವರ ಹುಟ್ಟುಹಬ್ಬ ಇವತ್ತು. ನನ್ನ ಬ್ಲಾಗ್ ಮುಖಾಂತರ ಅವರಿಗೆ ನಾನು ಕೂಡ ವಿಶ್ ಮಾಡ್ತಾ ಇದ್ದೀನಿ. ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು Preethi. Wish you a very happy birthday. ನಿಮ್ಮ ಕನಸುಗಳೆಲ್ಲ ನನಸಾಗಲಿ, ನೀವೇನೇನು ಅಂದ್ಕೊಂಡಿರಿ ಎಲ್ಲ ದೇವರು ದಯಪಾಲಿಸಲಿ, ಯಾವಾಗಲೂ ನಗ್ನಗ್ತಾ ಖುಷಿ ಖುಷಿಯಾಗಿರ್ರಿ ಅಂತ ನಾನು ಕೂಡ ಆಶಿಸ್ತೀನಿ. ಹಾಗೆ ದೇವರಲ್ಲಿ ಕೂಡ ಬೇಡ್ಕೊಳ್ತೀನಿ. ನನ್ನ ಪ್ರೀತಿಯ ಸ್ನೇಹಿತರೆಲ್ಲರೂ ಪ್ರೀತಿಗೆ ವಿಶ್ ಮಾಡಿರಿ, ಆಶೀರ್ವಾದ ಮಾಡಿರಿ ಸ್ನೇಹಿತರೆ.
ಶುಭೋದಯ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ ಸ್ನೇಹಿತರೆ. ತಾವು ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ. ಬರ್ರಿ, ಮತ್ತು ಇವತ್ತು ಬೆಳಗಿನ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೀನಿ. ಇವತ್ತು ಬುಧವಾರ. ನೋಡೋಣ ಇವತ್ತೆಲ್ಲ ಏನೆಲ್ಲ ಆಗ್ತೈತಿ. ಯಾಕಂದ್ರೆ ಇನ್ನು ಮೇಲೆಲ್ಲ ಡೈಲಿ ಡೈಲಿ ಸ್ಪೆಷಲ್ ಆಗಿರ್ತಾವೆ ಬ್ಲಾಗ್ಸ್. ಇವತ್ತಿಂದ ಅಂದ್ರೆ ನಿನ್ನೆಯಿಂದನ ಆಲ್ಮೋಸ್ಟ್. ಆದ್ರೆ ನಿನ್ನೆಲ್ಲ ದೇವ್ರದ್ದು ಕೆಲಸಗಳಾಗ್ಯಾವು. ಇವತ್ತಿಂದ ಒಂದು ಉಳ್ದಂಥ ತಯಾರಿಯನ್ನು ಮಾಡ್ಕೊಳ್ಳೋದು. ಇನ್ನೂ ಕೆಲಸಗಳು ಬಾಕಿ ಅದಾವು ಮನೇದು. ಇವತ್ತು ಆ್ಯಸಿಡ್ ವಾಶ್ ಮಾಡಕ್ಕೆ ಬರ್ತಾರೆ ಟೈಲ್ಸ್ ಎಲ್ಲ. ಸೊ ನೋಡ್ಬೇಕು, ಅದನ್ನು ಕೂಡ ಕ್ಲೀನ್ ಮಾಡಿ ಹೋಗ್ಬಿಡ್ತಾರೆ ಒಂದ್ಸರಿ ಬಂದವರು. ಟೈಲ್ಸ್ ಹಾಕಿದವರು ಎಂಡಿಗೆ ಬರ್ತೀನಿ ಅಂದಿದ್ರು. ಹಿಂಗಾಗಿ ಅವರು ಇವತ್ತು ಬರೋರು ಇದ್ದಾರೆ. ಇವತ್ತು ಮಾಮಾರ್ದು ವೀಕ್ಲಿ ಆಫ್ ಇರ್ತೈತಿ, ಹಿಂಗಾಗಿ ಅವ್ರಿಗೆ ಇವತ್ತು ಬರಕ್ಕೆ ಹೇಳೀವಿ. ಅಂದ್ರೆ ಮಾಮಾರ ಪರ್ಫೆಕ್ಟಾಗೆಲ್ಲ ಮಾಡಿಸ್ಬಿಡ್ತಾರೆ ಅವ್ರ ಕೈಲೇ. ಹಿಂಗಾಗಿ ಸ್ನೇಹಿತರೆ, ಇವತ್ತು ಅದೊಂದು ಕೆಲಸ ಇಂಪಾರ್ಟೆಂಟ್ ಆಗೋದೈತಿ. ಆಮೇಲೆ ಇನ್ನೊಂದು ಚೂರು ಪೇಂಟಿಂಗ್ ಬಾಕಿ ಐತಿ, ಅದು ಇವತ್ತು ಬರ್ತೀನಿ ಅಂದಾರ. ಹಿಂಗಾಗಿ ಇವತ್ತು ಸ್ವಲ್ಪ ಬ್ಯುಸಿನೇ ಇರ್ತೀವಿ. ಮತ್ತು ಈಗ ಬೆಳಗ್ಗೆ ಎದ್ದೇನೆಲ್ಲ ಆಯಿತು, ಮಕ್ಳಿಗೆ ಏನೆಲ್ಲ ಮಾಡೀನಿ ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಸಿಕ್ಕಾಪಟ್ಟೆ ಟಯರ್ಡ್ ಆಗೈತಿ. ನಿನ್ನೆ ನೋಡಿದ್ರೆಲ್ಲ ಬೆಣ್ಕಟ್ಟಿಗೆ ಹೋಗಿದ್ದೆ, ಎಲ್ಲ ದೇವ್ರದ್ದು ಕೆಲಸ ಆರಾಮಾಗಿ ಆಯಿತು. ನಮ್ಮ ದೊಡ್ಡಮ್ಮರೆಲ್ಲ ರೆಡಿ ಮಾಡಿದ್ರು, ಅಭಿಷೇಕದೆಲ್ಲನೂ ಕೊಟ್ಟಿದ್ರು, ಬೆಣ್ಣೆ ಹಾಲು ಮೊಸರು ಎಲ್ಲನೂ ಕೊಟ್ಬಿಟ್ಟಿದ್ರು ದೇವಸ್ಥಾನಕ್ಕೆ. ನಾವು ಹೋಗಿಂದ ಎಲ್ಲ ಅಭಿಷೇಕ ಎಲ್ಲ ಆಯಿತು. ಬಟ್ ಅಲ್ಲಿ ವಿಡಿಯೋ ತೊಗೊಳಕ್ಕೆ ಆಗಲಿಲ್ಲ ಅಭಿಷೇಕದ್ದೆಲ್ಲ. ಆನಂತರ ಪೂಜೆ ಎಲ್ಲ ಆಯಿತು, ನೋಡಿದ್ರಿ ನೀವು. ಆಮೇಲೆ ಸಿಕ್ಕಾಪಟ್ಟೆ ಬಿಸಿಲೊಳಗೆ ಎಲ್ಲ ನಮ್ಮ ರಿಲೇಟಿವ್ಸ್ಗೆ ಎಲ್ಲರಿಗೂ ಯಾರ್ಯಾರಿಗೆಲ್ಲ ಹೇಳಬೇಕಲ್ಲ ಎಲ್ಲರಿಗೂ ಹೋಗಿ ಗೃಹ ಪ್ರವೇಶಕ್ಕೆ ಇನ್ವೈಟ್ ಮಾಡಿ ಬಂದ್ವಿ. ಚಿಕ್ಕಮ್ಮ ಅವ್ರದ್ದು ಐತಿ, ನಮ್ಮದು ಐತಲ್ಲ, ಹಿಂಗಾಗಿ ಇಬ್ಬರು ಸೇರಿ ಹೋಗಿದ್ವಿ.
ಆ ಬಿಸಿಲೊಳಗೆಲ್ಲ ಅಡ್ಡಾಡಿವೆಲ್ಲ, ಸಿಕ್ಕಾಪಟ್ಟಿ ಟಯರ್ಡ್ ಆಗಿತ್ತು. ಆಮೇಲೆ ಬರ್ತಾ ನೋಡಿದ್ರಲ್ಲ ಬಸ್ ಎಷ್ಟೊಂದು ಪ್ರಾಬ್ಲಮ್ ಆಯ್ತು ಅಂತ ಹೇಳಿ ನಮಗೆ ಡೈರೆಕ್ಟ್ ಸಿಗಲೇ ಇಲ್ಲ ಸ್ನೇಹಿತರೆ. ಬಸ್ ನಮ್ಮ ಊರಿಂದ ಸೌದತ್ತಿವರೆಗೆ ಅಷ್ಟೇ ಸಿಕ್ತು. ಸೌದತ್ತಿಯಲ್ಲಂತೂ ಫುಲ್ ಜಾತ್ರೆ ಆಗಿತ್ತು. ಯಾಕಂದ್ರೆ ನಿನ್ನೆ ಮಂಗಳವಾರ ಎಲ್ಲರೂ ಯಲ್ಲಂಗುಡ್ಡಕ್ಕೆ ಹೋಗಿ ರೇಣುಕಾದೇವಿ ದರ್ಶನ ಮಾಡಿಕೊಂಡು ಬಸ್ಸಿಗೆ ಎಲ್ಲರೂ ವೇಟ್ ಮಾಡತ್ತಿದ್ರು. ಆಲ್ಮೋಸ್ಟ್ ಧಾರವಾಡ ಹುಬ್ಳಿ ಮಂದಿನ ಇತ್ತು, ಯಾಕಂದ್ರೆ ಬಸ್ ಕಡಿಮೆ ಇದ್ವು ಹಿಂಗಾಗಿ. ಆಮೇಲೆ ಒಂದೆರಡು ಬಸ್ ಬಿಟ್ವಿ ನಾವು. ಫುಲ್ ಅಂದ್ರೆ ಫುಲ್ ರೇಶ್ ಆಗಿ ಬಂದು ಮತ್ತು ಸಾಕಷ್ಟು ಜನ ಇದ್ರಲ್ಲ, ಬಹಳನ ಗದ್ದಲ ಆಯ್ತು ಹತ್ತು ಮುಂದೆ. ಒಂದೆರಡು ಬಸ್ಸು ಬಿಟ್ವಿ. ನಂತರದಲ್ಲಿ ಇನ್ನೂ ಬಿಟ್ರೆ ಇನ್ನೂ ಲೇಟ್ ಆಗ್ತೈತೆ ಅಂತ ಹೇಳಿ ಹೆಂಗೋ ಮಾಡಿ ಹತ್ತಿದ್ವಿ. ಪರವಾಗಿಲ್ಲ. ಒಂದು ನಾನೊಬ್ಬಕ್ಕೆ ಕೂತಿದ್ದೆ ನೋಡ್ರಿ. ಅವ್ರ ಪಾಪ ಮೂರು ಮಂದಿ ನಿಂತೇ ಬಂದ್ರು, ಸೀಟೇ ಇರಲಿಲ್ಲ. ನನಗೂ ಕೂಡ ಶ್ವೇತಾ ಹಿಡ್ದಿದ್ಲು ಸೀಟ್. ಕೂಡಂದ್ರೆ ಇಲ್ಲಕ್ಕ ನೀನ ಕೂಡ ನೀನ ಕೂಡ ಅಂತ ನನಗೆ ಬಿಟ್ಕೊಟ್ಟಿದ್ಲಕ್ಕಿ. ಹಿಂಗಾಗಿ ನಾನು ಒಬ್ಬಕ್ಕೆ ಕುಂತ್ಕೊಂಡು ಬಂದೆ, ಎಲ್ಲರೂ ನಿಂತ್ಕೊಂಡು ಬಂದ್ರೆ ಅಷ್ಟೊಂದು ಗದ್ಲಿತ್ತು. ಮನೆಗೆ ಬರೋರಾಗಂದ್ರೆ 9 ಗಂಟೆ. ಬೆಳಗ್ಗೆ ಏಳಾಕಂದ್ರೆ ಸುಸ್ತು ಅನ್ಸಾಕತ್ತಿತ್ತು ನೋಡ್ರಿ. ಆದ್ರೆ ಅನಿವಾರ್ಯ, ತಂಗಿದ ನೈಟ್ ಐತ್ಲ, ಹಿಂಗಾಗಿ ಮತ್ತು ಮಕ್ಕಳಿಗೆಲ್ಲ ಡಬ್ಬಿ ಮಾಡಿ ಟಿಫನ್ ಮಾಡಿ ಕಳಿಸ್ಬೇಕು. ಅದಕ್ಕೋಸ್ಕರ ಎದ್ದಿನಿ ನಾನು ಕೂಡ. ಏನೆಲ್ಲ ಮಾಡೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋನ ಎಂಡ್ವರೆಗೆ ನೋಡ್ರಿ ಸ್ನೇಹಿತರೆ. ಮತ್ತು ಯಾರು ಫಸ್ಟ್ ಟೈಮ್ ನನ್ನ ಚಾನಲನ್ನು, ಪದ್ಮಾವತಿ ಚಾನಲನ್ನು ಯಾರು ಫಸ್ಟ್ ಟೈಮ್ ವಿಸಿಟ್ ಮಾಡಿರಿ, ದಯವಿಟ್ಟು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬಾಜು ಒಂದು ಬೆಲ್ ಐಕನ್ ಇರ್ತೈತೆ, ಅದನ್ನು ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಡ್ರಿ.
ಮಮ್ಮಿ ಏನು ಮಾಡತ್ತೀರಿ?
ಅಡಿಗೆಪ್ಪ ಡಬ್ಬಿಗೆ ನಾಷ್ಟಕ್ಕೆ.
ಬಿಸಿ ಬಿಸಿ ದಾಲ್.
ದಾಲ್ ಬೇಕಂದ್ರಲ್ಲ, ಸೊ ದಾಲ್ ಮಾಡಕತ್ತೀನಿ.
ದಾಲ್. ಅದ್ರ ಜೋಡಿ ಒಂದು ಸರ್ಪ್ರೈಸ್ ಐತ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ,
ಸೂರ್ಯನ ಬೆಳಕು ನೋಡಿ ಎಷ್ಟು ಬರ್ತೈತಿ.
ನಮ್ಮ ಕಣ್ಣ ಹೋಗ್ತೈತಿ ಮಮ್ಮಿ.
ಇಲ್ಲಿ ನೋಡ್ರಿ ರೈಸು, ಇದರ ಕೆಳಗೆ ಜೀರಾ ರೈಸ್, ಅಂದ್ರೆ ಜೀರಾ ರೈಸದ ಒಗ್ಗರಣೆ ಐತಿ ಕೆಳಗೆ. ಸ್ವಲ್ಪ ಅನ್ನ ಆರ್ಲಿ ಅಂತ ಹೇಳ್ಬಿಟ್ಟಿನಿ. ಈಗ ಆರಿದ ಮೇಲೆ ಇದನ್ನು ಕಲಿಸ್ತೀನಿ. ಜೀರಾ ರೈಸು ದಾಲ್ ಅವರಿಗೆ ಡಬ್ಬಿಗೆ. ಮತ್ತು ಇಲ್ಲಿ ನಾಷ್ಟಕ್ಕೆ ಬಿಸಿ ಬಿಸಿಯಾದ ಉಪ್ಪಿಟ್ಟು ಮಾಡಿಟ್ಟೀನಿ ನೋಡ್ರಿ.
ಬಿಸಿ.
ಈಗ ಜಸ್ಟ್ ಇಳ್ವಿನಿ, ಬಿಸಿ ಬಿಸಿ ಐತಿ ಇನ್ನು ಉಪ್ಪಿಟ್ಟು.
ಮತ್ತೆ ಯಾರಿಗೆ ಬೇಕು ಅವ್ರಿಗೆ ಒಗ್ಗರಣೆ.
ಇಲ್ಲಿ ನಾಷ್ಟ ತಿಂದು ಹೋಗಲಿ ಉಪ್ಪಿಟ್ಟು. ಮತ್ತು ರಾತ್ರಿ ಸ್ವಲ್ಪ ಅನ್ನ ಉಳ್ದಿತ್ತು, ಬಿಟ್ರೆ ಅಲ್ಲೇ ಇಟ್ಬಿಡ್ತಾರೆ ಅದನ್ನ ಅವ್ರು. ವೈಟ್ ರೈಸ್ ಇಟ್ರು ಈ ಥರ ಒಂದಿಟ್ಟು ಒಗ್ಗರಣೆ ಹೆಚ್ಚಿದ್ರೆ ತಿಂತಾರೆ ಎಲ್ಲರೂ, ಖಾಲಿ ಆಗಿಬಿಡ್ತೈತಿ. ನನಗೆ ಕೆಡ್ಸೋದಂದ್ರೆ ಆಗಂಗಿಲ್ಲ, ಹಿಂಗಾಗಿ ಇದನ್ನು ಒಗ್ಗರಣೆ ಹಚ್ಬಿಟ್ಟಿನಿ ಊಟ ಮಾಡಲಿ ಅಂಥೇಳಿ. ಇದು ವೈಟ್ ರೈಸ್ ನಮ್ಗೆ ಉಳ್ದಿದ್ದೀಗ ಮಧ್ಯಾಹ್ನಕ್ಕೆ. ಮತ್ತು ದಾಲ್ ಐತಿ ನೋಡೋದು ಮಾಡೋದಾದ್ರೆ ಮಧ್ಯಾಹ್ನಕ್ಕೆ ನಮ್ಗೆ ಚಪಾತಿ ಮಾಡ್ಕೊಳ್ಳೋದು, ಇಲ್ಲಾಂದ್ರೆ ಇಲ್ಲ, ಇಷ್ಟರ ಮೇಲೆ ಬಿಡೋದು.
ಸ್ನೇಹಿತರೆ, ದಾಲು ರೆಡಿ ಆಯ್ತು ನೋಡಿರಿ. ರೈಸು ಕಲಸಿದೆ ನಾನು, ಜೀರಾ ರೈಸ್. ಸೊ ಜೀರಾ ರೈಸ್ ಮಾಡಿದರೆ ಕಂಪಲ್ಸರಿ ದಾಲ್ ಮಾಡಲೇಬೇಕು ನನ್ನ ಮಕ್ಕಳಿಗೆ. ಅದಕ್ಕೋಸ್ಕರ ಕಾಂಬಿನೇಷನ್ ಎರಡೂ ಇಷ್ಟಪಡ್ತಾರೆ ಅವರು. ಎರಡೂ ಕೂಡ ಮಾಡಿದ್ದೀನಿ. ಈಗ ಬಾಕ್ಸಿಗೆ ಹಾಕ್ಬಿಡ್ತೀನಿ ಮೂರು ಜನಕ್ಕೆ.
ಸ್ನೇಹಿತರೆ ನೋಡ್ರಿ, ಮೂರು ಮಂದಿ ಮಕ್ಕಳ ಡಬ್ಬಿ ಕಟ್ಟಿದೆ. ಮೂರು ಮಂದಿಗೂ ಜೀರಾ ರೈಸ್ ಹಾಕೀನಿ ಅವ್ರವ್ರ ಬಾಕ್ಸ್ನಾಗ. ಜೀರಾ ರೈಸ್ ಇದ್ರ ಜೊತೆಗೆ ದಾಲ್ ನೋಡ್ರಿ ಕಾಂಬಿನೇಷನ್. ಸೊ ಮಕ್ಳು ಇದನ್ನ ಬೇಕಂದ್ರೆ ಪುಳಿಯೋಗರೆ ಮಾಡ್ತೀನಿ ಅಂದೆ ಆ್ಯಕ್ಚುಲಿ ನಾನು, ಬ್ಯಾಡ ಅಂತವ್ರಿ ಪುಳಿಯೋಗರೆ. ಜೀರಾ ರೈಸ್ ದಾಲ್ ಬೇಕಂದ್ರೆ ಸೊ ಜೀರಾ ರೈಸ್ ಕಲಿಸಿ ದಾಲ್ ಮಾಡಿಬಿಟ್ಟೆ. ಡಬ್ಬಿ ಅಂತೂ ರೆಡಿ ಆಯ್ತು ಈಗ. ಆಯಿತು, ಜಳಕ ಮಾಡ್ತಾಯಿದ್ದಾರೆ ಒಂದಿಬ್ಬರು ಜಳಕ ಆಗೈತಿ. ಈಗ ಮಗ ಹೋಗ್ಯಾನ ಜಳಕಕ್ಕೆ. ಮಗಳದ್ದು ತಲೆ ಬಾಸ್ತೀನಿ ನಾ ಈಗ. ತಲೆ ಬಾಚಿದ್ನಿ ಅಂದ್ರೆ ಆ ಕಡೆ ನಾಷ್ಟ ಮಾಡಿ ಅವ್ರು ಸ್ಕೂಲಿಗೆ ಹೋಗ್ತಾರೆ ನೋಡಿ ಸ್ನೇಹಿತರೆ. ಆ ನಂತರ ನಂದು ಉಳ್ದಿದ್ದ ಕೆಲಸ ನೋಡಿರಿ, ಸಿಂಕ್ ಆಲ್ರೆಡಿ ಫುಲ್ ಆಗೈತಿ. ಉಳ್ದಿದ್ದನ್ನು ನಂತರದಲ್ಲಿ ಮಾಡ್ಕೋಬೇಕು ನಾನು.
ಇರ್ಬೇಕು ನಂಗೆ.
ನೋಡ್ರಿ ತನು ಬಂದಾಳ. ತನುನಷ್ಟ ಕರ್ಕೊಂಡು ಬಂದೀವಿ. ಉಷಾ ಸ್ವಲ್ಪ ಹಾಸ್ಪಿಟ್ಲಿಗದು ಹೋಗೋದಿತ್ತು KMCಗೆ, ಹಿಂಗಾಗಿ ಆಕೆಗೆಲ್ಲ ಸ್ವಲ್ಪ ಆಧಾರ್ ಕಾರ್ಡದು ಬೇಕಾಗಿತ್ತು. ಅವನ್ನೆಲ್ಲ ಕೊಟ್ಟು ನಮ್ಮ ತನು ಪುಟಾಣಿನ ಕರ್ಕೊಂಡು ಬಂದಾರ ಕಾಕಾರ ನಿನ್ನೆ. ಹೌದಲ್ಲಮ್ಮ? ಯಾಕಂದ್ರೆ ಆಕಿ ಸ್ಕೂಲಿಗೆ ಹೋಗಬೇಕು, ಸ್ಕೂಲ್ ತಪ್ಸಂಗಿಲ್ಲ ಆಕಿ. ಹಲೋ ಗುಂಡು. ಈಗ ಒಬ್ಬಕ್ಕೆ ಹೋಗ್ಕಾಳ್ರಿ ನಮ್ಮ ತನು ಜಾನೆಗಳ. ಮೊದಲು ಅಳ್ತಿದ್ಲ, ಈಗೆಲ್ಲ ಅಳೋದಿಲ್ಲ ಆಕಿ ಸ್ಕೂಲಿಗೆ. ಆಕೆ ಒಬ್ಬಕ್ಕೆ ಹೋಗ್ತಾಳೆ ಈಗ. ಅಲ್ಮ ಎಲ್ಲರಿಗೆ ಟಾಟಾ ಬಾಯ್ ಬಾಯ್ ಹೇಳಿ ಆಕೆ ಒಬ್ಬಕ್ಕೆ ಸ್ಕೂಲಿಗೆ ಹೋಗ್ತಾಳೆ ಈಗ, ಒಟ್ಟ ಅಳಂಗಿಲ್ಲ ಅಲ್ಲ ಗುಂಡು. ಈಗ ಎದ್ದೆಪ್ಪ ನೀನು ಫ್ರೆಂಡ್ ಜೊತೆ ಹೋಗ್ತಿ ನೋಡ್ರಿ, ಆಕೆ ಫ್ರೆಂಡ್ ಜೊತೆ ಸ್ಕೂಲಿಗೆ ಹೋಗ್ತಾ ಅಂತ. ಗುಡ್ ಮಾರ್ನಿಂಗ್ ಹೇಳೋ ಫ್ರೆಂಡ್ಸಿಗೆ. ಹಾಂ, ಗುಡ್ ಮಾರ್ನಿಂಗ್. ನೀವೇನು ಕುಡಿದ್ರಿ ಈಗ? ದುಡ್ಡು ಕುಡಿದ್ರು. ಈಗ ಎದ್ಲು, ಫ್ರೆಶ್ ಅಪ್ ಮಾಡಿದ್ವಿ, ಸ್ವಲ್ಪ ಮುಖ ಅದು ತೊಳೆದು ಹಾಲು ಕೊಟ್ವಿ. ಹಾಲು ಕುಡಿದು ಕೂತಾಳೆ ಈಗ. ಏನೆಲ್ಲ ಕಾಣ್ತೈತಿ ಎಲ್ಲ ನನಗೂ ಬೇಕಾ ಅಂತಾಳು. ಈಗ ನೋಡ್ರಿ ಕೀ ಬೆಂಚ್ ಬೇಕಂತ ಆಕಿಗೆ. ಹ್ಞೂ ತರುಣ ಬಂಗಾರ, ನಿನಗೂ ತರುಣಪ್ಪ.
ನಿನ್ನೆ ನನ್ನ ಬ್ಯಾಗ್ ಚೆಕ್ ಮಾಡಿ ಬ್ಯಾಗ್ನಾಗಿಂದ ಕುರ್ಕುರೆ ತೊಗೊಂತಿಂದ.
ಹಾಂ ಬಂಗಾರ, ಹೌದಾ ಗುಂಡು? ಕುರ್ಕುರಿ ತಿಂದು ಜಾತ್ರೆಗೆ ಏನು ತಂದಿ ಮತ್ತು ನಮಗೆ? ಹಾಂ, ಬಳಿ ನಿನಗಾತ, ನಮಗೆ ಜೋಕಾಲಿ ಆಡಿದಿ? ಹಾಂ, ಜೋಕಾಲಿ ಆಡಿದ್ಯಲ್ಲ, ಗಾಡ್ಯಾಗ ಕುಂತಿದ್ದಿ ಮಸ್ತಾಗೆ. ಹಾಂ,
ಒಂದು ಗಾಡಿ ಇತ್ತ, ಇನ್ನೊಂದು ಗಾಡಿ ಯಾಮಂಟಿ ಚೌಕಡಿತ್ತು,
ಹೌದನ? ಹ್ಞೂ, ಹೌದನ?
ಕೂರಿತ್ತು, ಮತ್ತು ಆಚಿಮಿತ್ತು ಅಯ್ಯತ್ತು.
ಹ್ಞೂ ಹ್ಞೂ, ಎಲ್ಲ ಇದ್ವು. ಮಸ್ತ್ ಮಾಡಿ ಬಂದು ಬಿಡು ಜಾತ್ರೆ ಹಿಂಗಾರ. ಸ್ವಲ್ಪ
ಮತ್ತೆ ಜಂಪಿಂಗ್ ಚಪ್ಪಕ್ಕ
ಏನ ಜಂಪಿಂಗ್ ಜಪಾಕ್ ಆಡಿದ್ರಿ?
ಅಯ್ಯ.
ಅವು ಬಂದಿದ್ವು. ಹ್ಞೂ, ಭಾರಿ ಆಗೈತೆ ಬಿಡಂಗ ಜಾತ್ರೆ, ಜೋರಾಗೈತಿ. ನಮ್ಗೆ ಏನೂ ತೊಗೊಂಡು ಬಂದಿಲ್ಲ ಸುಬ್ಬಾಕ.
ಬರ್ತೀರಿ.
ಮತ್ತೆ ಹೋಗ್ಬೇಕಾ ಈಗ? ನಮ್ಮೂರಾಗ ಜಾತ್ರೆ ಐತ್ವಾ, ಅಲ್ಲಿ ಹೋಗ್ತೇವೆ ನಾವು.
ನಾನು
ನಮ್ಮೂರಾಗ ದೊಡ್ಡ ಜಾತ್ರೆ, ಗ್ರೌಂಡ್ ತುಂಬೈತಿ, ಅಷ್ಟು ಜೋಕಾಲಿ ಬಂದವು.
ನಾನು ನಾನು ಬರ್ತೀನಿ.
ಹ್ಞೂ, ಮುರುಘಾಮಠ ಜಾತ್ರೆ ಎಷ್ಟು ಎಷ್ಟು ಕೊಂಡು ಬಂದಾಗ ಗೊತ್ತ ಜೋಕಾಲಿ, ಮಸ್ತ್ ಬಂದಾವ.
ನಾನು. ಮುರುಘಾಮಠ ಜಾತ್ರೆ ಈಗ ಮಮ್ಮಿ?
14ನೇ ತಾರೀಕು.
ಮತ್ತೆ ಮೊನ್ನೆ ಮೊನ್ನೆ
14ನೇ ತಾರೀಕಿಗೆ ಎಷ್ಟು ಕೊಂಡು ಬಂದಾಗ ಗೊತ್ತು. ನಾನು ನಿನ್ನೆ ಸ್ವಾಮಿಗೆ ಹೋಗಿದ್ದೆಲ್ಲ, ನೋಡಿದೆ ಅವಾಗ ಮಸ್ತ್ ಬಂದವು.
ನಾನು
ನಾವ್ಯಾಕೆ ಕರ್ಕೊಂಡು ಹೋಗೋನು? ನಮ್ಮನ್ನು ಕರ್ಕೊಂಡು ಹೋಗಿ ಎನ್ನಿ ಜಾತ್ರೆಗೆ? ಒಬ್ಬಾಕೆ ಹೋಗಿ ಜಾತ್ರೆ ಮಾಡಿ ಬಂದಿಲ್ಲ.
ನಾವು ಒಬ್ಬರು
ನಾವು ಅಷ್ಟು ಹೋಗ್ಯವ, ನೀನು ಕರ್ಕೊಂಡು ಹೋಗಲ್ಲ ನಾವು. ನಮ್ಮನ್ನ ಕರೆದಿ ಬರ್ರಿ ಹೋಗೋಣಂತ. ಹಾಂ, ಉಣ್ಕಲ್ ಜಾತ್ರೆಗೆ? ಹಾಂ, ನಮ್ಮನ್ನು ಕರ್ದೇನ? ಯಾವಾಗ ಕರ್ದಿ? ಸುಳ್ಬುರ್ಕಿ ನೋಡ್ರಿ ಎಷ್ಟು ಬೆರ್ಕೆದ ಆಕಿ. ಹೋಗಿ ಬಂದ ತಾನ ಒಬ್ಬಾಕೆ. ಈಗ ನಾವು ಕರ್ಕೊಂಡು ಹೋಗಂಗಿಲ್ಲ. ಹಾಂ, ತೊಗೊಂಬರೋಣ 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 ತೊಗೊಂಬರೋಣ.
ನಿಮ್ಮ ಅತ್ತಿ ಬಂದಿಂದ ಆರ್ಡರ್ ಹಾಕ್ಸಸ್ ಆನ್ಲೈನ್ದಾಗ.
ನಿದ್ದೆ ಆಗಿಲ್ಲ ನಿನ್ನ? ನಿದ್ದೆ
ಬೇಕಕ್ಕ ಸಣ್ಣದ ಆಟ ಆಡುದಂತ ಯಾವಾಗ ಹೇಳ್ಯಾನ? ನಿನ್ ಜೋಡಿ ಅಷ್ಟ ಮಾತಾಡ್ತಾನ ಯಾಕ? ನಾವೇನ್ ಮಾಡೀವಿ?
ಅಕ್ಕ ಹ್ಮ್.
ನಾವು ಈಕೆ ಪಕ್ಕ.
ಅಕ್ಕ ಪಾತ್ರೆಗೆ ಪಕ್ಕ ಅನ್ನ ಕಕ್ಕ.
ಅಕ್ಕ ನೋಡಿ.
ಹ್ಮ್.
ಮತ್ತೇನಂದ?
ಕಕ್ಕಾಗಿ ಕಣ್ಣನ್ನು
ಬಾಯ್
ಬಾಯ್ ಬಾಯ್.
ಬಾಯ್ ಮಾಡ.
ಚಿಂಟು ಗೇಟ್ ಹಾಕೋ. Bye friends. Bye mummy.
Bye.
ಮತ್ತೆ ಸಂಜೆ ನಾನು ರಾತ್ರಿ ಸಿಗೋಣ. ಏ ನಿಂದ್ರೆ. Bye friends.
Bye. Welcome back ಸ್ನೇಹಿತರೆ. ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ರೀಗ. ಹೋದಾದ ನಂತರ ನಂದು ಸ್ವಲ್ಪ ಮ್ಯಾಗಿನ ಕೆಲಸ ಎಲ್ಲ ಮುಗಿಸಿದೆ. ಮುಗಿಸಿ ಮೊನ್ನೆ ದಿವಸ ಹೇಳಿದೆ ನಿಮ್ಗೆ ಮಸಾಲೆ ಖಾರನೂ ಮಾಡೋದಿತ್ತು ಅಂತ ಹೇಳಿ, ಬಟ್ ಅವತ್ತಿನ ದಿವಸ ಆಗಿರಲಿಲ್ಲ. ಆದ್ರೆ ಇವತ್ತು ಮಾಡಾಕತ್ತೀನಿ. ಖಾರ ಪುಡಿಗೆ ನಮ್ಮ ಕಡೆ ಉತ್ತರ ಕರ್ನಾಟಕದ ಭಾಗದ ಕಡೆ ಏನೈತಿ, ನಮ್ಮ ಕಡೆಗೆಲ್ಲ ಖಾರದ ಪುಡಿ ಏನು ಕುಟ್ಟಿಸ್ಕೊಂಡು ಬರ್ತೀವಿ. ಮೆಣಸಿನ್ಕಾಯಿನ, ಒಣ ಮೆಣಸಿನ್ಕಾಯಿನ ಕುಟ್ಟಿಸಿ ಪೌಡರ್ ಮಾಡ್ಕೊಂಡು ಬಂದಾದ ನಂತರ ಮತ್ತು ಆ ಖಾರಕ್ಕೆ ನಾವು ಮಸಾಲೆನ ಮಿಕ್ಸ್ ಮಾಡ್ಕೊಳ್ತೀವಿ. ಅದಕ್ಕೆ ನಾವು ಮಸಾಲೆ ಖಾರ ಅಂತ ಹೇಳ್ತೀವಿ. ಆ ಒಂದು ಖಾರನ ನಾವು ಎಲ್ಲ ಅಡುಗೆಗೆ, ಸಾರಿಗೆ ಮತ್ತು ಪಲ್ಯಕ್ಕೆ ಒಣ ಖಾರ ಬಳಸೋರ ಪಲ್ಯಕ್ಕೂ ಹಾಕೋಬೋದು. ಆಮ್ಯಾಗ ಏನೈತಿ ನಾನ್ ವೆಜ್ ಅಡುಗೆ ಏನು ಮಾಡ್ತೀವಿ ಅದಕ್ಕೂ ಹಾಕೋಬೋದು. ದಿನಂಪ್ರತಿ ಸಾರು ಮಾಡೋದಕ್ಕೂ ಸೇರಿಸ್ಕೊಳ್ಬೋದು. ಮಸ್ತ್ ಅಂದ್ರೆ ಮಸ್ತ್ ರುಚಿ ಆಗ್ತೈತಿ. ಇಲ್ಲಪ್ಪ ಅಂದ್ರೆ ಆರಾಮಾಗಿ ಚಪಾತಿ ರೊಟ್ಟಿ ಜೊತೆಗೆ ಸ್ವಲ್ಪ ತುಪ್ಪದ ಜೊತೆಗೆ ಆ ಮಸಾಲೆ ಖಾರನೂ ಕೂಡ ಹಚ್ಕೊಂಡು ಊಟ ಮಾಡಬಹುದು. ಯಾವುದೇ ಪಲ್ಯ ಸಾರು ಏನು ಬೇಡ ಅದಿದ್ರೆ. ಇಲ್ಲಪ್ಪ ಮೊಸರಿನಾಗೂ ಹಾಕೊಂಡು ತಿನ್ಬೋದು, ಹಚ್ಕೊಂಡು ಊಟ ಮಾಡ್ಬೋದು ಮೊಸರೊಳಗ ಮಸಾಲೆ ಖಾರನ. ಅಷ್ಟೊಂದು ರುಚಿಯಾಗಿ ಬರ್ತೈತಿ ಮಸಾಲೆ ಖಾರ. ನಮ್ಮ ಭಾಗದ ಒಂಥರ ಫೇಮಸ್ ಸ್ಪೆಷಲ್ ಅಂತಾನೆ ಹೇಳಬಹುದು. ಅದಕ್ಕೋಸ್ಕರ ನಾವು ಅದನ್ನ ಮಾಡೇ ಮಾಡಿರ್ತೀವಿ.
ನಾನು ಮೊನ್ನೆ ದಿವಸ ಮಾಡೋಕ್ಕಾಗಲಿಲ್ಲ, ಸಾಂಬಾರ್ ಪೌಡ್ರ್ ಅಷ್ಟೇ ಮಾಡಿಕೊಂಡೆ. ಇವತ್ತೇನೈತಿ ಮಸಾಲೆನ ಮಾಡ್ಕೊಳ್ತಾ ಇದ್ದೀನಿ ಖಾರಕ್ಕೆ ಕೂಡ್ಸಕ್ಕೆ. ಕೂಡಿಸಿ ಆದ ನಂತರ ಅದು ಮಸಾಲೆ ಖಾರ ಆಗ್ತೈತಿ. ಸೊ ತುಂಬಾನೇ ಸ್ಪೆಷಲ್ ಆಗಿರ್ತೈತಿ, ನೀವು ಕೂಡ ಟ್ರೈ ಮಾಡ್ಕೋರಿ ಅಂತ. ಹಿಂಗಾಗಿ ವಿಡಿಯೋನ ಎಂಡ್ವರೆಗೆ ನೋಡ್ರಿ. ನಾನು ಎಲ್ಲನೂ ಏನೆಲ್ಲ ಬೇಕು ಅದಕ್ಕೆ ಮತ್ತು ಅದನ್ನ ಯಾವ ರೀತಿ ಮಾಡೋದಂತ ಡಿಟೇಲ್ ಆಗಿ ಹೇಳ್ತಾ ಹೋಗ್ತೀನಿ, ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ. ಸೊ ನೀವು ಕೂಡ ನೋಡಿಕೊಂಡು ನೀವು ಕೂಡ ಮನೇಲಿ ಮಾಡಿಕೊಂಡು ರುಚಿಯಾದ ಮಸಾಲೆ ಖಾರನ ಊಟ ಮಾಡ್ರಿ. ಎಲ್ಲ ತಯಾರಿ ಮಾಡಿಟ್ಕೊಂಡು ನಾನು ಈಗ ಸ್ಟಾರ್ಟ್ ಮಾಡೋಣ ಬರ್ರಿ ಸ್ನೇಹಿತರೆ.
ಸ್ನೇಹಿತರೆ, ನಾನಿಲ್ಲಿ 1 kg ಖಾರದ ಪೌಡರಿಗೆ ಮಸಾಲೆನ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ತೊಗೋರಿ. ಆ ಸ್ಪೂನ್ ಅಳತಿಲೆ 2 ಸ್ಪೂನು ಮೆಂತ್ಯಕಾಳು ತೊಗೊಂಡಿದ್ದೀನಿ ನಾನಿಲ್ಲಿ. 2 ಸ್ಪೂನು ಮರಾಠಿ ಮೊಗ್ಗು ತೊಗೊಂಡಿದ್ದೀನಿ. ಹಾಗೆ 4ರಿಂದ 5 ಚಕ್ರ ಹೂವು ತೊಗೊಂಡಿದ್ದೀನಿ, ಸ್ಟಾರ್ ಫ್ಲವರ್ ಅಂತೀವಲ್ಲ ಅದು. 2 ಸ್ಪೂನು ಸಾಸಿವೆನ ತೊಗೊಂಡಿದ್ದೀನಿ. ಹಾಗೆ ಒಂದು 5ರಿಂದ 6 ತೇಜ್ ಪತ್ತ, ಪಲಾವ್ ಎಲೆ ಅಂತ ಹೇಳ್ತೀವಲ್ಲ ಅದನ್ನು ಕಟ್ ಮಾಡಿ ತೊಗೊಂಡಿದ್ದೀನಿ. ಹುರಿಲಿಕ್ಕೆ ಸರಿ ಆಗ್ತೈತೆ ಅಂತ ಹೇಳ್ಬಿಟ್ಟು ಕಟ್ ಮಾಡಿ ನಾನು. ಹಾಗೆ ಒಂದು 4ರಿಂದ 5 ಚಕ್ಕೆ ತೊಗೊಂಡಿದ್ದೀನಿ. 5 ತುಂಡು ಚಕ್ಕೆನ ನಾನಿಲ್ಲೇ ತೊಗೊಂಡಿದ್ದೀನಿ. ಹಾಗೆ 2 ಸ್ಪೂನಷ್ಟು ಲವಂಗ ತೊಗೊಂಡಿದ್ದೀನಿ ನಾನಿಲ್ಲೇ. ಮತ್ತು ಜಾಪತ್ರಿ, ಜಾವಿತ್ರಿ ಅಥವಾ ರಾಮಪತ್ರಿ ಅಂತ ಕೂಡ ಕರೀತಾರೆ, ಅದನ್ನು ಕೂಡ ನಾನಿಲ್ಲಿ 2 ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀನಿ. ಅಥವಾ ಇಡೀ 2 ಜಾಪತ್ರಿನ ತೊಗೋಬೋದು. 2 ಸ್ಪೂನಷ್ಟು ಕಾಳುಮೆಣಸು, ಹಾಗೆ 4ರಿಂದ 5 ಕರಿ ಏಲಕ್ಕಿ ಅಥವಾ ದೊಡ್ಡ ಏಲಕ್ಕಿನ ನಾನಿಲ್ಲೇ ತೊಗೊಂಡಿದ್ದೀನಿ. ಇದಿಷ್ಟು ಮಸಾಲೆ ಆಯಿತು. ನಂತರದಲ್ಲಿ ಮತ್ತೇನು ಬೇಕಪ್ಪ ಅಂತಂದ್ರೆ ನಮ್ಗೆ ಉಪ್ಪು ಬೇಕು. ಆದಷ್ಟು ಹಳ್ಳುಪ್ಪನ್ನು ಬಳಸ್ರಿ, ಖಾರ ಟೇಸ್ಟಿ ಆಗ್ತೈತಿ. ಅದಕ್ಕೋಸ್ಕರ ನಾನಿಲ್ಲೇ ಹಳ್ಳುಪ್ಪು ತೊಗೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕು ಅಷ್ಟು ಹಾಕ್ಕೋತೀನಿ. ಆಮೇಲೆ ಇದು ರೆಗ್ಯುಲರ್ ಜೀರಿಗೆ, ಇದು 2 ಸ್ಪೂನು. ಇದು ನಾರ್ಮಲ್, ಇದು ಕರಿ ಜೀರಿಗೆ, ಶಾಜೀರಾ ಅಂತೀವಲ್ಲ ಅದು 1 ಸ್ಪೂನು. 2 ಸ್ಪೂನು ನಾರ್ಮಲ್ ಜೀರಿಗೆ, 1 ಸ್ಪೂನು ಶಾಜೀರಾ ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲೇ 5ರಿಂದ 6 ಸ್ಪೂನಷ್ಟು ಧನಿಯಾ ತೊಗೊಂಡಿದ್ದೀನಿ, ಹವೀಜ್ ಕಾಳು ಅಂತೀವಲ್ಲ ಅದನ್ನು ತೊಗೊಂಡಿದ್ದೀನಿ. 2 ಸ್ಪೂನಷ್ಟು ಅರಿಶಿನ ಪೌಡ್ರ್ ತೊಗೊಂಡಿದ್ದೀನಿ. ನಿಮ್ಮ ಕಡೆ ಅರಿಶಿನ ಕೊಂಬಿದ್ರೆ ಒಂದು 3ರಿಂದ 4 ಅರಿಶಿನ ಕೊಂಬನ್ನು ಸ್ವಲ್ಪ ಪುಡಿ ಮಾಡಿ ತೊಗೊಳ್ರಿ. ನನ್ನ ಹತ್ರ ಕೊಂಬಿಲ್ಲ, ಹೀಗಾಗಿ ಪೌಡ್ರ್ ತೊಗೊಂಡಿದ್ದೀನಿ. ಒಂದು 8ರಿಂದ 10 ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ಇಟ್ಕೊಂಡಿದ್ದೀನಿ. ಜವಾರಿ ಬೆಳ್ಳುಳ್ಳಿ ಇದು ಒಂದು 8ರಿಂದ 10 ಸಣ್ಣ ಇರ್ತಾವಲ್ಲ ಜವಾರಿ ಅಂದ್ರೆ. ನಿಮ್ಮ ಕಡೆ ದೊಡ್ಡವು ಇದ್ರೆ ಒಂದು 4 ಅಥವಾ 5 ಗೆಡ್ಡೆ ಬೆಳ್ಳುಳ್ಳಿನ ತಗೋರಿ. ಬೆಳ್ಳುಳ್ಳಿ ಜೀರಿಗೆನ ಎಷ್ಟು ಹಾಕ್ತೀವಲ್ಲ ಅಷ್ಟೇ ಖಾರ ರುಚಿ ಆಗ್ತೈತಿ. ಮತ್ತು ಇಲ್ಲಿ ಒಂದು ಬಟ್ಲದಷ್ಟು ಅಥವಾ ಒಂದು ಹಿಡಿಯಷ್ಟು ಕರಿಬೇವನ್ನು ತೊಗೊಂಡಿದ್ದೀನಿ ನಾನು. ಕರಿಬೇವಿನ ಫ್ಲೇವರು ಕೂಡ ಇದರಲ್ಲಿ ಮಸ್ತ್ ಬರ್ತೈತಿ. ಅದ್ರ ಜೊತೆಗೆ ಒಂದು ಹಿಡಿಯಷ್ಟು ಅಥವಾ ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಎರಡೂ ಕೂಡ ಸ್ವಚ್ಛಗೆ ತೊಳೆದು ಆರಿಸ್ಬಿಟ್ಟು ತೊಗೊಂಡಿದ್ದೀನಿ ನಾನು.
ನಂತರದಲ್ಲಿ ಒಂದು 3 ಗಿಟಕ ಅನ್ಬೋದು ಒಣ ಕೊಬ್ಬರಿ, 3 ಗಿಟಕ ಒಣ ಕೊಬ್ಬರಿನ ನಾನಿಲ್ಲೇ ಸಣ್ಣಗೆ ಹೆಚ್ಚಿಬಿಟ್ಟು ತೊಗೊಂಡಿದ್ದೀನಿ ನೋಡಿರಿ. ಈ ಥರದ್ದು 3 ಗಿಟಕನ ನಾನಿಲ್ಲೇ ತೊಗೊಂಡಿದ್ದೀನಿ. ಒಣ ಕೊಬ್ಬರಿ ಎಷ್ಟು ಹಾಕ್ಕೊಳ್ತೀವಿ ಅಷ್ಟು ರುಚಿ ಬರ್ತದೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾನಿಲ್ಲೇ 3 ಕೊಬ್ಬರಿ ಗಿಟ್ಕನ ಸಣ್ಣಗೆ ಹೆಚ್ಚಿಬಿಟ್ಟು ತೊಗೊಂಡಿದ್ದೀನಿ ಸ್ನೇಹಿತರೆ. ಇದಾದಮೇಲೆ ನಂತರ ಇದಕ್ಕೆ ಏನು ಬೇಕಪ್ಪ ಅಂದ್ರೆ ಮೇನ್ ಆದ ಇಂಗ್ರೀಡಿಯೆಂಟ್ ಅಂದ್ರೆ ನಮ್ಗೆ ಈರುಳ್ಳಿ ಬೇಕಾಗ್ತೈತಿ. ಸೊ ಈರುಳ್ಳಿನ ಒಂದು 4ರಿಂದ 5 ದೊಡ್ಡ ಗಡ್ಡೆನ ನಾನಿಲ್ಲೇ ಈ ಥರ ರಫ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಉದ್ದುದ್ದಾಗಿನೂ ಕಟ್ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಸಣ್ಣಗೆನ ಈ ಥರ ರಫ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು 50 ಗ್ರಾಮಷ್ಟು ಹಸಿ ಶುಂಠಿನ ತೊಗೊಂಡಿದ್ದೀನಿ. ಬೇಕಿದ್ರೆ ಒಣ ಶುಂಠಿನೂ ನೀವು ಇಲ್ಲೇ ಬಳಸ್ಬೋದು. ಇದ್ರ ಜೊತೆಗೆ 2 ಸ್ಪೂನು ಗಸಗಸೆನೂ ಸೇರಿಸ್ಕೊಳ್ಬೋದು, 1 ಸ್ಪೂನು ಇಂಗಿನ ಪೌಡರು ಸೇರಿಸ್ಕೊಳ್ಬೋದು. ಇವೆರಡು ನನ್ನ ಹತ್ರ ಇರಲಿಲ್ಲ, ಇದ್ರೆ ಖಂಡಿತ ಹಾಕ್ಕೊಳ್ರಿ, ಚೆನ್ನಾಗಾಗ್ತೈತಿ. ಈಗ ನಾವೇನು ಮಾಡಬೇಕು, ಇವೆಲ್ಲ ಪದಾರ್ಥನ ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ಚೆನ್ನಾಗಿ ಅಂದ್ರೆ ಚೆನ್ನಾಗಿ ಹುರ್ಕೊಳ್ಬೇಕು. ಎಲ್ಲನೂ ಮಸ್ತಾಗಿ ಎಣ್ಣೆ ಒಳಗೆ ರೋಸ್ಟಾಗಿ ಮನೆಯೆಲ್ಲ ಘಮ ಘಮ ಅನ್ಬೇಕು ನೋಡ್ರಿ. ಆ ರೀತಿ ನಾವು ಒಂದು ಸಣ್ಣಗೆ ಮಧ್ಯಮ ಉರಿ ಇಟ್ಕೊಂಡು ನಿಧಾನವಾಗಿ ಎಲ್ಲವನ್ನು ಹುರಿಬೇಕು. ಅದಕ್ಕಾಗಿ ಒಂದು ದಪ್ಪ ತಳ ಇರುವಂಥ ಒಂದು ಕಡಾಯಿ, ಬಾಳಗಿ, ಪಾತ್ರೆ ಏನಾದರೂ ಅಂದ್ಕೊಡ್ರಿ, ಅದನ್ನು ಒಲೆ ಮ್ಯಾಗ ಇಟ್ಕೊಡ್ರಿ, ಒಲೆ ಆನ್ ಮಾಡಿಕೊಡ್ರಿ. ನಂತರದಲ್ಲಿ ಅದಕ್ಕೆ ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅಡುಗೆಗೆ ಬಳಸೋ ಎಣ್ಣೆನ ಅಂದ್ಕೊಡ್ರಿ, ಅದನ್ನೇ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನಾವು ತೊಗೊಂಡಂತಹ ಧನಿಯಾನ ನಾ ಫಸ್ಟು ಹುರ್ಕೊಳ್ತೀನಿ. ಧನಿಯಾ ಕಾಳು ಘಮ ಮಸ್ತ್ ಬರ್ಬೇಕು ಇದ್ರೊಳಗೆ, ಮತ್ತು ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಆಗಬೇಕು. ನಾವು ಸಾಂಬಾರು ಪೌಡರ್ಗೆಲ್ಲ ಡ್ರೈ ರೋಸ್ಟ್ ಮಾಡ್ತೀವಿ, ಬಟ್ ಮಸಾಲೆ ಖಾರಕ್ಕೆ ಎಣ್ಣೆ ಒಳಗೆ ಚೆನ್ನಾಗಿ ರೋಸ್ಟ್ ಆಗೋ ರೀತಿ ನಾವು ಹುರ್ಕೊಳ್ಬೇಕು ಸ್ನೇಹಿತರೆ. ಮೇನ್ ಅಂದ್ರೆ ಮಸಾಲ ಪದಾರ್ಥ ಒಳಗೆ ಏನೈತಲ್ಲ ಹುರಿಯೋದನ್ನ ಇರ್ತೈತಿ. ಸೊ ಯಾವ ಮಸಾಲ ಮಾಡಾಕತ್ತೀವಿ ಅದಕ್ಕೆ ಮೆಥಡ್ ಯಾವ ರೀತಿ ಹುರಿಬೇಕು ಅದನ್ನು ಕರೆಕ್ಟಾಗಿ ತಿಳ್ಕೊಂಡು ನಾವು ಅದೇ ಮೆಥಡಲ್ಲಿ ಮಾಡಿಕೊಂಡ್ರೆ ಪರ್ಫೆಕ್ಟಾದ ಮಸಾಲಾಸ್ ಆರಾಮಾಗಿ ಮನೆಯೊಳಗನ ರೆಡಿ ಆಗ್ತಾವಂತ ಹೇಳ್ಬೋದು. ನಾವು ಇವತ್ತು ಮಾಡಾಕತ್ತೀವಿ ಉತ್ತರ ಕರ್ನಾಟಕದ ಮಸಾಲೆ ಖಾರ ಮಾಡಾಕತ್ತೀವಿ ನೋಡ್ರಿ. ಇದು ನಮ್ಮ ಭಾಗದೊಳಗೆ ಪ್ರತಿ ಮನೆಯೊಳಗೂ ಸಿಗ್ತೈತಿ. ಆರಾಮ್ ನೋಡ್ರಿ, ಒಂದು ಸ್ವಲ್ಪ ರೊಟ್ಟಿ ಇದೊಂದು ಖಾರ ಇದ್ರೆ ಬೇರೆ ಏನು ಬ್ಯಾಡ ನೋಡ್ರಿ ನಮ್ಮ ಮಂದಿಗೆ. ಅದ್ರ ಜೊತೆ ಮೊಸರಾದರೂ ಹಚ್ಕೊಂಡು ತಿಂತೀವಿ, ಎಣ್ಣೆ ತುಪ್ಪ ಏನಾದರೂ ಹಚ್ಕೊಂಡು ಆರಾಮ್ ರೊಟ್ಟಿ ಚಪಾತಿ ಊಟ ಮಾಡಿಬಿಡ್ತೀವಿ. ಮತ್ತು ಬಿಸಿ ಬಿಸಿ ಅನ್ನಕ್ಕೆ ಒಂಚೂರು ತುಪ್ಪ ಹಾಕ್ಕೊಂಡು ಈ ಖಾರ ಪುಡಿ ಕಲಸ್ಕೊಂಡು ತಿಂದುಬಿಟ್ರೆ ಮಸ್ತ್ ನೋಡ್ರಿ. ಮತ್ತು ಮನುಷ್ಯನೂ ಗಟ್ಟಿಮುಟ್ಟಾಗ್ತಾನಂತ ಹೇಳ್ಬೋದು ಈ ಥರದ ಖಾರ ತಿಂದ್ರೆ. ಅಂದ್ರೆ ಎಲ್ಲ ಮಸಾಲೆ ಇದ್ರೊಳಗೆ ಬಂದುಬಿಟ್ಟಿರ್ತೈತಿ. ಹೀಗಾಗಿ ಘಮ ಘಮ ಅನ್ನುವಂತಹ ಮತ್ತು ರುಚಿಯಾದಂಥ ಮಸಾಲೆ ಖಾರ ರೆಡಿ ಆಗ್ತೈತಿ ಸ್ನೇಹಿತರೆ. ನೋಡ್ರಿ, ಹವೀಜ ಕೆಂಪಾಗಿ ಮತ್ತು ಹವೀಜದ ಘಮ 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 ಎಲ್ಲ ಮನೆ ತುಂಬಬೇಕು. ಆ ಥರ ನಾವು ಇದನ್ನು ಹುರ್ಕೊಳ್ಬೇಕು. ಆಲ್ಮೋಸ್ಟ್ ಹುರಿದೀನಿ ನಾನೀಗ. ಇನ್ನೇನು ಇವನ್ನ ತೆಗೆದು ಬಿಡ್ತೀನಿ ನೋಡ್ರಿ. ನಾನು ಒಂದು ತಟ್ಟೆಗೆ ಹಾಕ್ಕೊಂಡ್ಬಿಡ್ತೀನಿ. ಇಷ್ಟು ಏನು ಸ್ಪೈಸಸ್ ಅದಾವಲ್ಲ ಒಣ ಮಸಾಲೆಗಳನ್ನು ಎಲ್ಲನೂ ಒಂದು ತಟ್ಟೆ ಒಳಗನ ಹುರಿದು ನಾನಿಲ್ಲೇ ಸೇರಿಸ್ಕೊಳ್ತೀನಿ ಸ್ನೇಹಿತರೆ.
ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ನಿಧಾನವಾಗಿ ಒಂದೊಂದು ಎಲ್ಲ ಗರಂ ಮಸಾಲಾನ ಚೆನ್ನಾಗಿ ಎಣ್ಣೆ ಹಾಕಿ ನಾವಿಲ್ಲೇ ಹುರ್ಕೊಳ್ತಾ ಇದ್ದೀನಿ. ಇದೇ ರೀತಿ ಹುರಿಬೇಕು ಸ್ನೇಹಿತರೆ. ಇದಕ್ಕೆ ಅಂದ್ರೆ ಖಾರ ಏನೈತಲ್ಲ, ಮಸಾಲೆ ಖಾರ ಬಹಳ ದಿನದವರೆಗೆ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. 2 ತಿಂಗಳವರೆಗೂ ನಾವು ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇದರ ರುಚಿ ಮತ್ತು ಘಮ ಒಟ್ಟನು ಕೆಡಂಗಿಲ್ಲ ಮತ್ತು ಕಡಿಮೆ ಕೂಡ ಆಗಂಗಿಲ್ಲ. ಅದಕ್ಕೋಸ್ಕರ ಚೆನ್ನಾಗಿ ಹುರಿಬೇಕು ನೋಡಿರಿ. ಹುರಿಯೋದ ಮೇನ್ ಇರೋದು ಇದ್ರೊಳಗೆ. ಎಲ್ಲ ಮಸಾಲೆ ಹುರಿದು ಆದ ನಂತರ ನಾನಿಲ್ಲೇ ಒಣ ಕೊಬ್ಬರಿನ ಹುರ್ಕೊಳ್ತಾ ಇದ್ದೀನಿ. ಒಣ ಕೊಬ್ಬರಿನೂ ಅಷ್ಟೇ, ಒಂದು ಮಧ್ಯಮ ಉರಿ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕಾಫಿ ಕಲರ್ ಅಂತೀವಲ್ಲ, ಡಾರ್ಕ್ ಬ್ರೌನ್ ಆಗಬೇಕು, ಆ ರೀತಿಯಲ್ಲೇ ನಾವು ಇದನ್ನು ಹುರಿಬೇಕು. ಹುರಿಬೇಕಂಥೇಳಿ ತೀರ ಸೀದ್ ಹೋಗುವಂಗೆ ಮಾಡೋದಲ್ಲ, ಮತ್ತದು ಟೇಸ್ಟು ಹೋಗ್ತೈತಿ, ಆಮೇಲೆ ಏನೈತಿ ಫ್ಲೇವರು ಹೋಗ್ಬಿಡ್ತೈತಿ. ಆ ಥರ ಮಾಡಿದ್ರೆ ಒಂಥರ ಡಾರ್ಕ್ ಬ್ರೌನು ನೋಡಿರಿ ನಾನು ಮಾಡೇನಿಲ್ಲೇ. ಈ ಥರ ನಾವು ಫ್ರೈ ಮಾಡ್ಕೊಳ್ಬೇಕು. ಮತ್ತಿಲ್ಲೇ ಉಳ್ಳಾಗಡ್ಡಿ, ಇದು ಕೂಡ ಮೇನ್ ಅನ್ಬೋದು. ಈರುಳ್ಳಿನೂ ಚೆನ್ನಾಗಿ ಬ್ರೌನ ಹುರ್ಕೊಳ್ಬೇಕು. ಕಪ್ಪು ಬ್ರೌನ್ ಅಂತೀವಲ್ಲ, ಆ ಥರನ ಡಾರ್ಕಾಗಿ ಚೆನ್ನಾಗಿ ಇದನ್ನು ಕೂಡ ಎಣ್ಣೆ ಹಾಕಿ ಹುರ್ಕೊಳ್ಬೇಕು ನೋಡಿರಿ. ಇದೆಲ್ಲ ಹುರಿತಿರ್ಬೇಕಾದ್ರೆ ಮನೆ ಘಮ ಘಮ ಅಂತಿರ್ತೈತಿ ನೋಡಿರಿ, ಅಷ್ಟೊಂದು ಚೆನ್ನಾಗಿ ಪರಿಮಳ ಬರ್ತಿರ್ತೈತಿ. ಮಸಾಲೆ ಅಂದ್ರೆ ಕೇಳಬೇಕಾ, ಅದರಲ್ಲಿ ಈ ಥರ ಎಣ್ಣೆ ಹಾಕಿ ರೋಸ್ಟ್ ಮಾಡಿದ್ರೆ ಬರಲೇಬೇಕು ಆ ಥರ ಪರಿಮಳ. ನನಗಂತೂ ತುಂಬಾ ಇಷ್ಟ ಆ ಥರ ಪರಿಮಳ. ಮಾಡ್ತಾಯಿದ್ರು ಅಕ್ಕಪಕ್ಕದವ್ರಿಗೂ ಗೊತ್ತಾಗ್ತೈತೆ ನೋಡಿರಿ, ಮಸಾಲೆ ಹುರಿತಾ ಇದ್ದಾರೆ ಅಥವಾ ಮಸಾಲೆ ಖಾರ ಮಾಡ್ತಾ ಇದ್ದಾರೆ ಅಂಥೇಳಿ ಅಷ್ಟೊಂದು ಪರಿಮಳ ಬರ್ತೈತಿ. ಇದೇ ರೀತಿನ ನಾವು ಎಲ್ಲನೂ ಹುರ್ಕೊಳ್ಬೇಕಾಗ್ತೈತಿ. ನೋಡ್ತಾ ಇದ್ದೀರಿ ನೀವು, ಇದೆಲ್ಲ ಹೋಲ್ ಮಸಾಲ, ಗರಂ ಮಸಾಲ ಇದನ್ನು ಸಪ್ರೇಟಾಗಿ ಇಟ್ಟಿದ್ದೀನಿ. ಇದನ್ನು ಸಪ್ರೇಟಾಗಿನ ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ಹಾಗೆ ಒಣ ಕೊಬ್ಬರಿ ಸಪ್ರೇಟಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಅದೇ ರೀತಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ನಾನಿಲ್ಲೇ ಹುರಿಯೋದಿಲ್ಲ. ಬೆಳ್ಳುಳ್ಳಿ ಹಸಿವು ಹಾಕಿದ್ರೇ ಅದರದ್ದು ಫ್ಲೇವರು ಮತ್ತು ಅದರಲ್ಲಿರುವಂಥ ಒಂದು ಔಷಧಿ ಅಂಶ ಸತ್ವ ಹಂಗನ ಉಳ್ಕೊಳ್ತೈತಿ, ಒಳ್ಳೇದದ ಆರೋಗ್ಯಕ್ಕೆ. ಹುರಿದ್ರದೆಲ್ಲ ಹೋಗ್ಬಿಡ್ತೈತೆ ಅಂತ ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ಜೀರಿಗೆ, ನಾವು ರೆಗ್ಯುಲರಾಗಿ ಬಳಸುವಂಥ ಜೀರಿಗೆ ಮತ್ತು ಬೆಳ್ಳುಳ್ಳಿ, ಹಾಗೇನೇನಪ್ಪ ಕೊತ್ತಂಬರಿ ಸೊಪ್ಪನ್ನು ನಾನಿಲ್ಲೇ ಹುರಿಯೋದಿಲ್ಲ ಸ್ನೇಹಿತರೆ. ಅದರದ್ದು ನಿಜವಾದ ಫ್ಲೇವರ್ ಏನೈತಲ್ಲ ಅದೇ ಒಳ್ಳೇದಿರ್ತೈತಿ, ಅದಕ್ಕೋಸ್ಕರ. ಸೊ ಕೊನೆಯಲ್ಲಿ ನಾನೇನು ತೊಗೊಂಡಿದ್ದೆ ಹಸಿ ಶುಂಠಿ, ಅದನ್ನು ಕೂಡ ಸ್ವಲ್ಪ ಬಾಡಿಸ್ಕೊಳ್ತಾ ಇದ್ದೀನಿ. ಇದ್ರದ್ದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಇಲ್ಲಾಂದ್ರೆ ಒಂಥರ ಹಸಿ ಸ್ಮೆಲ್ ಬಂದಂಗೆ ಆಗ್ತೈತಿ, ಅದಕ್ಕೋಸ್ಕರ. ಮತ್ತು ಸಾಕಷ್ಟು ಜನ ಕಮೆಂಟ್ಸಲ್ಲಿ ಕೇಳ್ತೀರಿ, ಉಳ್ಳಾಗಡ್ಡಿ ಹಾಕಿದ್ರೆ ಕೆಡೋದಿಲ್ವಾ, ಕೊಬ್ಬರಿ ಹಾಕಿದ್ರೆ ಕೆಡೋದಿಲ್ವಾ ಅಂಥೇಳಿ.
ಕೆಡಬಾರ್ದಂತನ ಈ ರೀತಿ ಚೆನ್ನಾಗಿ ಬ್ರೌನ್ ಆಗೋ ಥರ ಹುರಿಬೇಕನ್ನೋದು ಸ್ನೇಹಿತರೆ. ನಾ ಈರುಳ್ಳಿ ಹಾಕ್ತೀನಂತ ಹಸಿ ಬಿಸಿ ಹುರಿಯೋದು, ಕೊಬ್ಬರಿ ಹಾಕ್ತೀನಂತ ಹಸಿ ಬಿಸಿ ಹುರಿಯೋದು ಮಾಡಬಾರ್ದು. ಸೊ ಎಲ್ಲ ಹುರಿದಾಯಿತು. ಅವೆಲ್ಲ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಳ್ಬೇಕು. ಮತ್ತು ನಾ ಹೇಳಿದೆ 1 kg ಖಾರದ ಪೌಡರ್ ಅಂತ ನೋಡಿರಿ, ಒಂದು ದೊಡ್ಡ ಪಾತ್ರೆ ಒಳಗನ ಹಾಕ್ಕೊಂಡಿದ್ದೀನಿ, ಬುಟ್ಟಿ ಒಳಗೆ. ಯಾಕಂದ್ರೆ ಮಸಾಲೆ ಕಲಸಲಿಕ್ಕೆ ನಮ್ಗೆ ಅಗಲವಾದ ಪಾತ್ರೆನ ಬೇಕು. ಅದರೊಳಗೆ ನಾನು ಖಾರದ ಪೌಡರ್ನ ಹಾಕಿಟ್ಕೊಂಡಿದ್ದೀನಿ. ಈಗೇನೈತಿ ಎಲ್ಲ ಮಸಾಲೆ ತಣ್ಣಗಾಗೈತಿ. ಈಗ ಒಂದೊಂದಾಗಿ ನಾವು ಮಿಕ್ಸಿ ಮಾಡ್ಕೊಳ್ಬೇಕು. ನೋಡ್ತಾ ಇರ್ಬೋದು ನೀವು, ಎಲ್ಲ ಗರಂ ಮಸಾಲಾನ ಫಸ್ಟಿಗೆ ನಾನು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಇದನ್ನಷ್ಟೇ ಮೊದಲು ನಾನೇನು ಮಾಡ್ತೀನಿ, ಪೌಡ್ರ್ ಮಾಡ್ಕೊಂಬರ್ತೀನಿ. ನಂತರದಲ್ಲಿ ಈರುಳ್ಳಿ, ಒಣ ಕೊಬ್ಬರಿ ಎಲ್ಲ ಉಳ್ದಂಥದ್ದನ್ನು ನಾವು ಗ್ರೈಂಡ್ ಮಾಡಬೇಕಾಗ್ತೈತಿ ಸ್ನೇಹಿತರೆ. ಸೊ ಒಂದೊಂದಾಗಿ ಮಾಡ್ಕೊಂಡು ಬರ್ತಾಯಿದ್ದೀನಿ ನೋಡಿರಿ. ಈ ಥರ ಆಗಬೇಕು, ಸಣ್ಣಗೆ ಆಗಬೇಕು, ಅದರ ಜೊತೆ ಹೊಂದ್ಕೊಳ್ಳೋ ರೀತಿ ಇರಲೇಬೇಕು. ಆ ರೀತಿ ನಾವು ಗ್ರೈಂಡ್ ಮಾಡ್ಕೋಬೇಕು ಪೌಡರಾಗಿ. ನಾನು ಏನು ಮಸಾಲೆ ಎಲ್ಲ ಹುರಿದಿಟ್ಟಿದ್ದೆ ಅದನ್ನೀಗ ನಾನು ರುಬ್ಬಿ ತೊಗೊಂಡು ಬಂದೇನೆ ನೋಡಿರಿ. ಅದೇ ಖಾರದ ಪೌಡರ್ ಒಳಗನ ಅದೇ ಬುಟ್ಟಿ ಒಳಗನ ಹಾಕಬೇಕು ಎಲ್ಲ ನಾವು ರುಬ್ಬಿದಂಥದ್ದನ್ನು. ಈಗೇನೈತಿ ಒಣ ಕೊಬ್ಬರಿನ ಹಾಕ್ಕೊಳ್ಳೋಣ ಸ್ನೇಹಿತರೆ. ನೋಡ್ತಾ ಇದ್ರಲ್ಲ ಎಷ್ಟೊಂದು ಬ್ರೌನ್ ಆಗಿ ನಾನು ಫ್ರೈ ಮಾಡ್ಕೊಂಡಿದ್ದೀನಿ ಅಂತ. ನೈಸಾಗಿ ಬಂದಿತ್ತು. ಮತ್ತು ಒಣ ಕೊಬ್ಬರಿ ಆದಮೇಲೆ ಅಂದಮೇಲೆ ಎಷ್ಟು ಎಣ್ಣೆ ಬಿಟ್ಟೈತೆ ನೋಡ್ರಿ ಒಣ ಕೊಬ್ಬರಿ. ಮಸ್ತ್ ಅಂದ್ರೆ ಮಸ್ತ್ ಎಣ್ಣೆ ಬಿಡ್ತು. ಫುಲ್ ಸಣ್ಣಗೆ ಗ್ರೈಂಡ್ ಮಾಡುತ್ತಲೇ ಅಂದ್ರೆ ಅದ್ರೊಳಗೆ ಕೊಬ್ಬರಿ ಎಣ್ಣೆದು ಅಂಶ ಇರ್ತೈತಲ್ಲ, ಸೊ ಎಲ್ಲ ಎಣ್ಣೆ ಬಿಟ್ಟು ಇಷ್ಟೊಂದು ಲಿಕ್ವಿಡಾಗಿ ಬಂತು ನೋಡ್ರಿ. ನಾ ಏನು ನೀರು ಹಾಕಿಲ್ಲ, ಏನು ಹಾಕಿಲ್ಲ. ಮತ್ತು ನೀರು ಮಾತ್ರ ಮುಟ್ಟಿಸ್ಲೇಬಾರ್ದು ಇದಕ್ಕೆ, ಇಲ್ಲಾಂದ್ರೆ ಖಾರ ಕೆಟ್ಟು ಹೋಗ್ಬಿಡ್ತೈತಿ ನೀರು ಹಚ್ಚಿದ್ರೆ. ಇದಿಷ್ಟನ್ನ ಎಣ್ಣೆ ಹಾಕಿ ಚೆನ್ನಾಗಿ ಹುರಿದಿರ್ತೀವಲ್ಲ ಅಷ್ಟೇ ಸಾಕು, ಅದಕ್ಕೆ ತೇವಾಂಶ ಅದ್ರೊಳಗನ ಸಣ್ಣ ಆಗ್ತೈತಿ. ಸೊ ಈಗ ಫೈನಲ್ ಆಗಿ ಉಳ್ಳಾಗಡ್ಡಿ ಹುರಿದಂಥ ಕರಿಬೇವು ಮತ್ತು ಹಸಿ ಶುಂಠಿನ ಹುರಿದಿದ್ವಿ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಬೆಳ್ಳುಳ್ಳಿ ನಾ ಏನು ತೊಗೊಂಡಿದ್ದೆ ಬೆಳ್ಳುಳ್ಳಿ 7ರಿಂದ 8 ಗಡ್ಡೆನ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿದ್ದೆ. ಹಾಗೆ 2 ಸ್ಪೂನು ಜೀರಿಗೆ ತೊಗೊಂಡಿದ್ದೆ, ರೆಗ್ಯುಲರ್ ಅಥವಾ ದೊಡ್ಡ ಜೀರಿಗೆ, ಬಿಳಿ ಜೀರಿಗೆ, ಅದನ್ನು ಹಾಕ್ಕೊಂಡೆ. ಅದು ಹಾಕ್ಕೊಂಡಾದ ನಂತರ ಒಂದು 3 ಸ್ಪೂನಷ್ಟು ಅರಿಶಿಣದ ಪೌಡರ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನಿಲ್ಲೇ ಕಲ್ಲುಪ್ಪನ್ನು ಬಳಸಿದ್ದೀನಿ. ಅದನ್ನು ಬಳಸಿ ಚೆನ್ನಾಗಿರ್ತೈತಿ, ಬಳಸ್ರಿ. ಆಮೇಲೆ ಏನೈತಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಈಗ ಇದನ್ನು ಕೂಡ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ ಸ್ನೇಹಿತರೆ. ನಾನು ಗ್ರೈಂಡ್ ಮಾಡ್ಕೊಂಡು ಬಂದಾದ ನಂತರ ಈ ರೀತಿಯಾಗಿ ನಮ್ಗೆ ಪೇಸ್ಟು ಸಿಗ್ತೈತಿ. ಯಾವುದೇ ಕಾರಣಕ್ಕೂ ನೀರು ಹಾಕಿ ರುಬ್ಬಕ್ಕೆ ಹೋಗಬೇಡ್ರಿ. ಹಾಕುವಂಥ ಪ್ರಸಂಗ ಬಂದ್ರೆ ಒಂಚೂರು ಅಡುಗೆಗೆ ಬಳಸೋ ಎಣ್ಣೆನ ಹಾಕಬೇಕು ಹೊರತು ನೀರನ್ನು ಹಾಕಬಾರ್ದು. ನೀರು ಹಾಕಿದ್ರೆ ಬೇಗನೆ ಕೆಟ್ಟೋಗ್ಬಿಡ್ತೈತಿ ಮಸಾಲೆ ಖಾರ. ಅದಕ್ಕೋಸ್ಕರ ಈಗೆಲ್ಲ ಅಂದರೆ ಗ್ರೈಂಡ್ ಮಾಡೋದಾಯಿತು ಮಿಕ್ಸಿ ಕೆಲಸ.
ಈಗೇನೈತಿ, ಮಸಾಲೆ ಮತ್ತು ಖಾರ ಎರಡೂ ಒಂದಾಗೋ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಸಾಧ್ಯ, ಕೈಯಿಂದನ ಸಾಧ್ಯ. ಸೊ ನೀಟಾಗಿ ಹ್ಯಾಂಡ್ ವಾಶ್ ಮಾಡಿಕೊಂಡು ಈ ರೀತಿ ತಿಕ್ಕಿ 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 ಏನೈತಲ್ಲ ಖಾರನ ಕೂಡಿಸ್ಬೇಕು. ಮಸಾಲೆ ಮತ್ತು ಖಾರ ಎರಡಿದ್ರೆ ನಾವು ಕುಡಿಸಿದಾದ್ಮೇಲೆ ಒಂದಾಗಬೇಕು ಎರಡೂ ಸೇರಿ. ಸೊ ಆ ಥರ ನಾವು ನೀಟಾಗಿ ಇಲ್ಲೇ ಖಾರನ ಕುದಿಸ್ಬೇಕು. ಆಮೇಲೆ ಏನೈತಿ ಸ್ನೇಹಿತರೆ, ಇದನ್ನೇನೈತಿ ಏರ್ ಟೈಟ್ ಅಥವಾ ಭರಣಿ, ಗಾಜಿನ ಭರಣಿ ಅಥವಾ ಗಟ್ಟಿನ ಮುಚ್ಚಳ ಇರುವಂಥ ಡಬ್ಬಿ ಒಳಗೆ ಹಾಕಿ ಇಡ್ಬೇಕು ನೋಡ್ರಿ. ಒಟ್ಟನ್ನು ಕೆಡೋದಿಲ್ಲ. ವರ್ಷ ತಿಂಗಳ 2 ತಿಂಗಳ ಇಟ್ಕೊಂಡು ತಿನ್ಬೋದು, ಏನೂ ಆಗೋದಿಲ್ಲ ನೋಡ್ರಿ ಸ್ನೇಹಿತರೆ. ಮಸಾಲೆ ಖಾರ ಮೊದಲೆಲ್ಲ ನಮ್ಮಮ್ಮ ನಮ್ಮ ಮಮ್ಮಿ ಮಾಡ್ತಾಯಿದ್ರು. ಸೊ ಅವ್ರು ನೋಡಿ ನಾವು ಕಲ್ತೀವಿ ಅಷ್ಟೇ. ಈಗ ಆರಾಮಾಗಿ ನಾವು ಒಬ್ಬರೇ ಎಲ್ಲ ನಿಭಾಯಿಸ್ಕೊಂಡ್ಬಿಡ್ತೀವಿ ನೋಡ್ರಿ. ಮಸಾಲೆ ಖಾರ ರೆಡಿ ಆಯಿತು. ಮಸಾಲೆ ಕುಡ್ಸಿದ ಮೇಲೆ ಈ ಥರ ಐತಿ. ಅಗದಿ ಜಿಬ್ಬಿ ಜಿಬ್ಬಿನೂ ಇರಬಾರ್ದು, ತೀರ ಉದುರಾಗಿನೂ ಇರಬಾರ್ದು. ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತಿ ಖಾರ ಅಂಥೇಳಿ. ನಿಮಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಹಾಗೆ ನೀವು ಮಾಡೋದಿದ್ರೆ ಖಂಡಿತವಾಗ್ಲೂ ಈ ರೆಸಿಪಿನ ಟ್ರೈ ಮಾಡಿರಿ ಸ್ನೇಹಿತರೆ. ಡಿಟೇಲಾಗಿ ಹೇಳಿಕೊಟ್ಟಿದ್ದೀನಿ, ಏನು ಅಂಡರ್ಸ್ಟ್ಯಾಂಡಿಂಗ್ ಆಗಂಗಿಲ್ಲ ಕಮೆಂಟ್ಸಲ್ಲಿ ತಿಳಿಸ್ಬೋದು, ನಾ ಹೇಳ್ಕೊಡ್ತೀನಿ. ಖರೆ ನೀವು ಕೂಡ ಮಾಡಿ ಹೆಂಗೆ ಬಂತಂತ ನನಗೆ ತಿಳಿಸ್ರಿ.